Hi friends, welcome to my channel Ninna Guri. ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿ ದೀಪಕ್ಕೆ ಅತ್ಯಂತ ಶ್ರೇಷ್ಠವಾದ ಸ್ಥಾನವಿದೆ. ಈ ದೀಪವು ನಾಲ್ಕು ದಿಕ್ಕುಗಳಿಗೆ ಬೆಳಕು ನೀಡುವ ಮೂಲಕ ಶುದ್ಧತೆಯ, ಶಕ್ತಿಯ, ಜ್ಞಾನದ, ಭಕ್ತಿಯ ಹಾಗೂ ತ್ಯಾಗದ ಸಂಕೇತವಾಗಿ ಪರಿಗಣಿಸಲಾಗಿದೆ ಮತ್ತು ಧರ್ಮದ ಸಂಕೇತ. ದೈನಂದಿನ ಪೂಜೆಗಳಲ್ಲಿ, ಪವಿತ್ರ ಹಬ್ಬ ಸಂದರ್ಭಗಳಲ್ಲಿ ಮತ್ತು ಆಧ್ಯಾತ್ಮಿಕ ತಪಸ್ಸಿನಲ್ಲಿ ದೀಪ ಹಚ್ಚುವುದು ಅತೀವ ಮಹತ್ವದ್ದಾಗಿದೆ. ದೀಪದ ಪ್ರಕಾಶವು ಮನಸ್ಸಿಗೂ ಮತ್ತು ಮನೆಗೂ ಧನಾತ್ಮಕ ಶಕ್ತಿಯ ಪ್ರವಾಹವನ್ನು ಹರಡುತ್ತದೆ ಎಂಬ ನಂಬಿಕೆ ಆಳವಾಗಿ ನೆಲೆಗೊಂಡಿದೆ. ಈ ಬೆಳಕು ಅಜ್ಞಾನ ಎಂಬ ಅಂಧಕಾರವನ್ನು ದೂರ ಮಾಡಿ ಜ್ಞಾನ ಎಂಬ ಪ್ರಕಾಶವನ್ನು ಹರಡುತ್ತದೆ. ಭಕ್ತಿಯಿಂದ ಹಚ್ಚಿದ ದೀಪ ದೇವರ ಕೃಪೆಗೆ ಆಹ್ವಾನವನ್ನು ನೀಡುತ್ತದೆ ಮತ್ತು ತ್ಯಾಗದ ಪರಮರೂಪವಾಗಿ ಬತ್ತಿಯು ತನ್ನನ್ನು ತಾನು ಹೊತ್ತಿಕೊಂಡು ಜಗಕ್ಕೆ ಬೆಳಕು ನೀಡುತ್ತದೆ. ದೀಪವು ಕೇವಲ ಬೆಳಕನ್ನು ನೀಡುವುದಿಲ್ಲ, ಇದು ನಂಬಿಕೆ, ಭಕ್ತಿ ಮತ್ತು ಆಧ್ಯಾತ್ಮದ ದಾರಿ ಕೂಡ. ಈ ದೀಪಗಳಲ್ಲಿ ಚೌಮುಖಿ ದೀಪ ಅಥವಾ ನಾಲ್ಕು ಮುಖದ ದೀಪ ಅತ್ಯಂತ ವಿಶೇಷ. ಇದು ಪೂರ್ವ, ಪಶ್ಚಿಮ, ಉತ್ತರ ಮತ್ತು ದಕ್ಷಿಣದ ನಾಲ್ಕು ದಿಕ್ಕುಗಳಿಗೆ ಬೆಳಕನ್ನು ಹರಡುತ್ತದೆ. ಇದನ್ನು ಹಚ್ಚುವುದರಿಂದ ಧನಾತ್ಮಕ ಶಕ್ತಿ ಎಲ್ಲ ದಿಕ್ಕುಗಳಿಗೆ ಹರಡುತ್ತದೆ ಎಂದು ನಂಬಲಾಗಿದೆ. ದೀಪವು ಸಾಮಾನ್ಯವಾಗಿ ಲೋಹ, ಬೆಳ್ಳಿ ಅಥವಾ ತಾಮ್ರದಿಂದ ತಯಾರಿಸಲಾಗುತ್ತದೆ. ಇದರಲ್ಲಿ ನಾಲ್ಕು ಬತ್ತಿಗಳನ್ನು ಹಾಕಬಹುದಾದ ನಾಲ್ಕು ಮುಖಗಳು ಇರುತ್ತವೆ. ಇದು ನಾಲ್ಕು ದಿಕ್ಕುಗಳನ್ನು ಸಂಕೇತಿಸುತ್ತದೆ. ಈ ದೀಪವನ್ನು ಹಚ್ಚುವಾಗ ಎಲ್ಲ ನಾಲ್ಕು ಬತ್ತಿಗಳಿಗೂ ಒಮ್ಮೆಲೆ ತುಪ್ಪವನ್ನು ಹಾಕಿ ಬೆಳಗಿಸಲಾಗುತ್ತದೆ. ಚೌಮುಖಿ ದೀಪವನ್ನು ಪ್ರತಿದಿನ ದೇವರ ಗೃಹದಲ್ಲಿ ಅಥವಾ ವಿಶೇಷ ಧಾರ್ಮಿಕ ದಿನಗಳಲ್ಲಿ ಹಚ್ಚುವುದು ಶ್ರೇಷ್ಠ. ವಿಶೇಷವಾಗಿ ಧನ್ತೇರಸ್, ದೀಪಾವಳಿ, ಕಾರ್ತಿಕ ಮಾಸ, ಅಮಾವಾಸ್ಯೆ ಮತ್ತು ಪೌರ್ಣಿಮೆಯ ದಿನಗಳಲ್ಲಿ ಇದರ ಮಹತ್ವ ಹೆಚ್ಚಾಗುತ್ತದೆ. ಧನ್ತೇರಸ್ ಹಬ್ಬದ ಸಮಯದಲ್ಲಿ ಯಮರಾಜನ ಪೂಜೆಗಾಗಿ ಈ ದೀಪವನ್ನು ಬೆಳಗಿಸಲಾಗುತ್ತದೆ. ಮನೆ ಬಾಗಿಲಿನಲ್ಲಿ ದಕ್ಷಿಣ ದಿಕ್ಕಿನಲ್ಲಿ ಈ ದೀಪವನ್ನು ಹಚ್ಚುವ ಶಾಸ್ತ್ರೋಕ್ತ ನಿಯಮವಿದೆ. ಇವು ಮನೆಗೆ ದೇವತಾ ಕೃಪಾ, ಶಾಂತಿ, ಧನದ ಆಗಮನ, ದುಷ್ಟಶಕ್ತಿಗಳ ನಾಶ ಹಾಗೂ ಯಮ ಭಯ ನಿವಾರಣೆಗೆ ಕಾರಣವಾಗುತ್ತದೆ ಹಾಗೂ ಕುಬೇರನ ಆಶೀರ್ವಾದವನ್ನು ಸೆಳೆಯುತ್ತದೆ. ಆಧ್ಯಾತ್ಮಿಕವಾಗಿ ದೀಪವು ಆತ್ಮದ ನಾಲ್ಕು ದಿಕ್ಕುಗಳ ಬೆಳವಣಿಗೆಯನ್ನು ಸೂಚಿಸುತ್ತದೆ. ಬತ್ತಿ ಜ್ಞಾನ, ತುಪ್ಪ ಶ್ರದ್ಧೆ, ಬೆಳಕು ಚೈತನ್ಯ, ಹಚ್ಚುವುದು ಸಾಧನೆ ಮತ್ತು ನಾಲ್ಕು ದಿಕ್ಕುಗಳು ಧರ್ಮ, ಅರ್ಥ, ಕಾಮ, ಮೋಕ್ಷವನ್ನು ಪ್ರತಿನಿಧಿಸುತ್ತವೆ. skanda purana, ಅಗ್ನಿಪುರಾಣ ಮತ್ತು ಗೃಹಶಾಸ್ತ್ರಗಳಲ್ಲಿ ದೀಪ ಹಚ್ಚುವ ಶಾಸ್ತ್ರೋಕ್ತ ನಿಯಮಗಳ ಉಲ್ಲೇಖವಿದೆ. ಚೌಮುಖಿ ದೀಪವು ಶ್ರೇಷ್ಠ ಪೂಜಾ ಪದ್ಧತಿಯ ಅಂಗವಾಗಿ ಪರಿಗಣಿಸಲಾಗಿದೆ. ಈ ದೀಪವು ವಾತಾವರಣವನ್ನು ಶುದ್ಧಗೊಳಿಸುವ ಶಕ್ತಿಯುಳ್ಳದ್ದಾಗಿದ್ದು ಮನೆಯೊಳಗೆ ನಕಾರಾತ್ಮಕ ಶಕ್ತಿಯ ನಿವಾರಣೆಗೆ ಸಹಕಾರಿಯಾಗಿದೆ. ಈ ದೀಪದ ಉಪಯೋಗ ಹೆಚ್ಚು ಶಾಂತ ಮತ್ತು ಸ್ಥಿರ ಮನಸ್ಸಿಗೆ ದೀಪದ ಶಕ್ತಿ ಪ್ರೇರಣೆಯಾಗುತ್ತದೆ. ಲಕ್ಷ್ಮೀ ಪೂಜೆಯ ಸಂದರ್ಭದಲ್ಲಿಯೂ ಚೌಮುಖಿ ದೀಪವನ್ನು ಹಚ್ಚುವುದು ಆಕರ್ಷಕ ಹಾಗೂ ಫಲಪ್ರದವಾದ ಕ್ರಮವಾಗಿದೆ. ಅದು ದೇವಿಗೆ ಆಹ್ವಾನ ನೀಡುವ ಮಾರ್ಗವಾಗಿದೆ. ಈ ಮೂಲಕ ಕುಬೇರ ಮತ್ತು ಲಕ್ಷ್ಮಿಯ ಅನುಗ್ರಹವನ್ನು ಪಡೆದುಕೊಳ್ಳಬಹುದು. ದೀಪ ಹಚ್ಚುವಾಗ ಶುದ್ಧವಾದ ತುಪ್ಪ ಅಥವಾ ಎಣ್ಣೆ ಬಳಸಬೇಕು ಮತ್ತು ನಾಲ್ಕು ಬತ್ತಿಗಳನ್ನು ನಾಲ್ಕು ಮುಖಗಳಲ್ಲಿ ಇಟ್ಟು ನಂತರ ನೈವೇದ್ಯವನ್ನು ದೇವರಿಗೆ ಅರ್ಪಿಸಿ ಈ ಮಂತ್ರವನ್ನು ಜಪಿಸಬೇಕು. ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಎಂಬ ಜಪದೊಂದಿಗೆ ದೀಪವನ್ನು ಹಚ್ಚಬೇಕು. ಗೃಹದ ಪೋಷಣೆಯ ದೃಷ್ಟಿಯಿಂದ ಗ್ರಹಗಳ ಶಾಂತಿಯ ಹಿನ್ನೆಲೆಯಲ್ಲಿ ದಕ್ಷಿಣ, ಉತ್ತರ, ಪಶ್ಚಿಮ ಮತ್ತು ಪೂರ್ವ ದಿಕ್ಕುಗಳಿಗೆ ಸಮ ಬೆಳಕು ನೀಡುವ ಈ ದೀಪವು ಎಲ್ಲ ಗ್ರಹ ಶಾಂತಿಗೆ ಸಹಾಯಕವಾಗಿದೆ. ಧರ್ಮಪಠಣ, ಸತ್ಸಂಗ, ಜಪ ಮತ್ತು ಹೋಮ ಸಂದರ್ಭಗಳಲ್ಲಿ ಚೌಮುಖಿ ದೀಪದ ಪ್ರಭಾವದಿಂದ ಧ್ವನಿಯ ಶುದ್ಧತೆ, ವಾತಾವರಣದ ಶಾಂತಿ ಮತ್ತು ದಿಕ್ಪಾಲಕರ ಆರಾಧನೆ ಸಿದ್ಧಗೊಳ್ಳುತ್ತದೆ. ತಂತ್ರಶಾಸ್ತ್ರದ ಪ್ರಕಾರ ಈ ದೀಪವು ರಕ್ಷಣಾತ್ಮಕವಾಗಿದ್ದು ವಿಶೇಷ ಸಾಧನೆಗಳ ಶಕ್ತಿವರ್ಧಕವಾಗಿದೆ. ಮನಸ್ಸು ಚಂಚಲವಾಗಿರುವಾಗ ಪ್ರತಿದಿನ ಈ ದೀಪ ಹಚ್ಚುವುದು ಮಾನಸಿಕ ಶಾಂತಿಗೆ ಸಹಾಯಕ. ದೀಪವನ್ನು ಹಚ್ಚುವಾಗ ಕೆಲವು ನಿಯಮಗಳನ್ನು ಪಾಲಿಸಬೇಕು. ದೀಪ ಶುದ್ಧವಾಗಿರಬೇಕು, ಬತ್ತಿ ಒಣಗಿರಬೇಕು, ತುಪ್ಪ ಶುದ್ಧವಾಗಿರಬೇಕು. ಹಚ್ಚಿದ ದೀಪವನ್ನು ನೀರಿನಿಂದ ಆರಿಸಬಾರದು. ಬಲದಿಂದ ಬಲಕ್ಕೆ ದೀಪ ಹಚ್ಚಬಾರದು. ದೀಪವನ್ನು ಹಚ್ಚುವಾಗ ಈ ಮಂತ್ರವನ್ನು ಪಠಿಸಬೇಕು. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪಾದಂ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ ಎಂಬ ಶ್ಲೋಕವನ್ನು ಪಠಿಸುವುದರಿಂದ ಮನಸ್ಸಿಗೆ ಶ್ರದ್ಧೆ ಮತ್ತು ಶಾಂತಿಯನ್ನು ನೀಡುವುದರ ಜೊತೆಗೆ ಸಕಾರಾತ್ಮಕ ಶಕ್ತಿಯನ್ನು ಉಂಟುಮಾಡುತ್ತದೆ. ವೈಜ್ಞಾನಿಕ ದೃಷ್ಟಿಯಿಂದಲೂ ದೀಪದ ಬೆಳಕು ಉಷ್ಣತೆಯನ್ನು ಹರಡುತ್ತದೆ, ತುಪ್ಪದ ಸುಗಂಧ ವಾತಾವರಣವನ್ನು ಶುದ್ಧಿಗೊಳಿಸುತ್ತದೆ ಮತ್ತು ಧ್ಯಾನ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಧರ್ಮಗ್ರಂಥಗಳಲ್ಲಿ ಚೌಮುಖಿ ದೀಪವನ್ನು ಹಚ್ಚುವುದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿ ಹರಡುತ್ತದೆ ಎಂದು ನಂಬಲಾಗಿದೆ ಮತ್ತು ಜೀವನದಲ್ಲಿ ಬಡತನ ನಿವಾರಣೆಯಾಗುತ್ತದೆ ಎಂದು ಪರಿಗಣಿಸಲಾಗಿದೆ. ಇದು ನಿತ್ಯ ಜೀವನದ ಧಾರ್ಮಿಕ, ಆಧ್ಯಾತ್ಮಿಕ ಹಾಗೂ ಮಾನಸಿಕ ಶ್ರೇಯಸ್ಸಿಗೆ ಮಾರ್ಗದರ್ಶಿಯಾಗುವ ಪರಮ ಪವಿತ್ರ ಧಾರ್ಮಿಕ ಆಚರಣೆ ಎಂಬುದು ಸ್ಪಷ್ಟವಾಗುತ್ತದೆ. ಪ್ರತಿನಿತ್ಯ ಪೂಜೆಯ ಸಮಯದಲ್ಲಿ ಮನೆಯಲ್ಲಿ ತುಪ್ಪದ ದೀಪವನ್ನು ಬೆಳಗಿಸುವುದರಿಂದ ಆ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ಉಂಟಾಗುತ್ತದೆ. ಇದಲ್ಲದೆ ನಿತ್ಯವೂ ದೀಪಗಳನ್ನು ಬೆಳಗಿಸುವ ಮನೆಗಳಲ್ಲಿ ಲಕ್ಷ್ಮಿಯು ಶಾಶ್ವತವಾಗಿ ನೆಲೆಸುತ್ತಾಳೆ. ತುಪ್ಪವನ್ನು ಪವಿತ್ರ ಪದಾರ್ಥಗಳಲ್ಲೊಂದು ಎಂದು ಗೌರವಿಸಲಾಗುತ್ತದೆ. ತುಪ್ಪದಿಂದ ಹಚ್ಚಿದ ದೀಪವು ಯಾವುದೇ ಶುದ್ಧ ಮತ್ತು ಸಾತ್ವಿಕ ಪೂಜೆಯ ಪರಿಪೂರ್ಣ ಫಲವನ್ನು ನೀಡಲು ನೆರವಾಗುತ್ತದೆ. ಧ್ಯಾನ ಮತ್ತು ಯೋಗದ ಸಮಯದಲ್ಲಿ ದೀಪದ ಪ್ರಭೆ ಮನಸ್ಸಿಗೆ ಶಾಂತಿ ಮತ್ತು ಏಕಾಗ್ರತೆಯನ್ನು ತರುತ್ತದೆ. ಇದು ಆಧ್ಯಾತ್ಮಿಕ ಸಾಧನೆಗೆ ಅನುಕೂಲಕರ ವಾತಾವರಣವನ್ನು ನಿರ್ಮಿಸುತ್ತದೆ. Thank you for watching this video. Friends, ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.